ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಮಾಗಡಿ ರೋಡ್ ತಾವರೆಕೆರೆ ಕೋಳಿ ಸಂತೆ ಇದು. ಕೋಳಿ ಮತ್ತು ಕುರಿ ಸಂತೆ ಎರಡೂ ಇದೆ. ಆಲ್ರೆಡಿ ಕುರಿ ಮೇಕೆ ವೀಡಿಯೋಗಳನ್ನ ಬಿಟ್ಟಿದ್ದೀನಿ. ಪ್ಯೂರ್ ನಾಟಿ ಕೋಳಿಗಳಿದು. ನಿಮ್ಗೆ ನಾಟಿ ಕೋಳಿಗಳು ಇಲ್ಲಿ ಪ್ಯೂರಾಗಿ ಸಿಗುತ್ತೆ, ಮತ್ತು ಕ್ರಾಸ್ ಕೋಳಿಗಳು ಸಿಗುತ್ತೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಒಂದು ಇನ್ಫಾರ್ಮೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ನಾನು ವೀಡಿಯೋ ಮಾಡ್ತಾ ಇರೋದೇ ಪಬ್ಲಿಕ್ ಇನ್ಫಾರ್ಮೇಷನ್ಗೋಸ್ಕರ ಅಂತ, ಜನಗಳಿಗೆ ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಈ ಸಂತೆಯಲ್ಲಿ ಯಾವುದೇ ಫೈಟ್ರ್ ಕೋಳಿಗಳು ಅಂದರೆ ಜಾತಿ ಕೋಳಿಗಳು, ಜಗಳದ ಕೋಳಿಗಳು ಸಿಗೋದಿಲ್ಲ. ಸಿಕ್ಕಿದ್ರೂ ಕಮ್ಮಿ, ಒಂದು ಎರಡು ಅಪರೂಪಕ್ಕೆ ಬರುತ್ತೆ. ಬಟ್ ನೀವು ಸಿಗುತ್ತೆ ಅಂದ್ಕೊಂಡು ನೀವೇನಾದ್ರು ಬಂದರೆ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಸಿಗಲ್ಲ ಅನ್ನೋದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದೀನಿ. ಇದು ನೋಡಿ, ಇದೆಲ್ಲ ಕ್ರಾಸು ಕ್ರಾಸ್ ಕೋಳಿಗಳು. ಒಂದು ಕಡಕ್ನಾಥ್ ಕೋಳಿಗಳಿದೆ, ಸರಿನಾ? ಇದು ಪ್ಯೂರ್ ಕಡಕ್ನಾಥ್, ಒಳ್ಳೆಯ ಕೋಳಿ ಅದು, ಹುಂಜ ಚೆನ್ನಾಗಿತ್ತು, ಹಾಗಾಗಿ ಮಾಡಿದೆ. ಅದು ಅಪರೂಪಕ್ಕೆ ಬಂದಿರೋದು, ಅದು ನಿಮಗೆ ಯಾವಾಗಲೂ ಬರೋಲ್ಲ, ರೆಗ್ಯುಲರಾಗಿ ಬರೋಲ್ಲ, ಅಪರೂಪಕ್ಕೆ ಸಿಗುತ್ತೆ ಆ ಥರ, ಸರಿನಾ? ನೋಡ್ಕೊಳ್ಳಿ ಫ್ರೆಂಡ್ಸ್, ಇದೆಲ್ಲ ಕ್ರಾಸ್ ಕೋಳಿಗಳು. ನಿಮಗೆ ಈ ಕಡೆ ಸುತ್ತಮುತ್ತ ಇರೋರ್ಗೆ ಮಾತ್ರ ಉಪಯೋಗ ಆಗುತ್ತೆ. ಬಟ್ ದೂರದಿಂದ ಬರೋರಿಗೆ ಯಾಕೆ ಸುಮ್ಮನೆ ಅಲ್ಲಿ ಗಂಟ ಬರಬೇಕು ಅನ್ನೋರು, ಕೋಳಿ ಸಿಗುತ್ತೆ ಅಂದ್ಕೊಂಡು ಬರ್ತೀರಾ, ನಿರಾಸೆ ಆದರೆ, ಫೈಟ್ರ್ ಕೋಳಿಗಳು ಸಿಗುತ್ತೆ ಅಂದ್ಕೊಬಂದು ನಿರಾಸೆ ಆದರೆ ಬೇಜಾರು ಮಾಡ್ಕೋಬೇಡಿ. ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋ ಮಾಡ್ತಾ ಇರೋದು ಅದೇ ಉದ್ದೇಶದಿಂದ, ಸರಿನಾ? ಇಲ್ಲಿ ಬಂದು ನಿಮಗೆ ನಾಟಿ ಕೋಳಿಗಳು ಅಂತೂ ಪಕ್ಕಾ ಸಿಗುತ್ತೆ. ನಾಟಿ ಕೋಳಿಗಳು, ನಾಟಿ ಮೇಕೆಗಳು, ಕುರಿಗಳು, ಸರಿನಾ? ಎಲ್ಲ ಸಿಗುತ್ತೆ. ಮತ್ತು ಇನ್ನು ಸಂತೆ ಅಂದಮೇಲೆ ನಿಮಗೆ ಬಟ್ಟೆ, ತರಕಾರಿ, ಈ ರೈತರಿಗೆ ಬೇಕಾಗಿರೋ ಐಟಮ್ಗಳು ಎಲ್ಲ ಸಿಗುತ್ತೆ. ಅದರಲ್ಲೆಲ್ಲ ಏನು ಇದಿಲ್ಲ, ಎಲ್ಲ ಥರ ಐಟಮ್ಗಳು ಸಿಗುತ್ತೆ ಸಂತೆಯಲ್ಲಿ. ಇದು ಬಂದು ಪ್ರತಿ ಭಾನುವಾರ ನಡೆಯುತ್ತೆ ತಾವರೆಕೆರೆಯಲ್ಲಿ, ಮಾಗಡಿ ರೋಡ್ ತಾವರೆಕೆರೆ ಬಸ್ ಸ್ಟಾಪಿಂದ ರೈಟ್ ಸೈಡ್ಗೆ ಹೋಗೋ ರೋಡಲ್ಲಿ ಸಿಗುತ್ತೆ. ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸರಿನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನೇನಾದ್ರು ತಪ್ಪಾಗಿ ಮಾತಾಡಿದರೆ ಬೇಜಾರು ಮಾಡ್ಕೋಬೇಡಿ ಯಾರು, ಸರಿನಾ? ನಾನಿಲ್ಲಿ ಯಾರಿಗೂ ಬೇಜಾರು ಮಾಡಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿಲ್ಲ, ಬಟ್ ಜನಗಳಿಗೆ ಇನ್ಫಾರ್ಮೇಷನ್ ಸಿಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ನೋಡಿ, ಇವಾಗ ತುಂಬ ದೂರದಿಂದ ಬಂದುಬಿಡ್ತಾರೆ, ತಾವರೆಕೆರೆಯಲ್ಲಿ ಸಂತೆ ನಡೀತೆ, ಅಲ್ಲಿ ಕೋಳಿಗಳು ಸಿಗ್ಬೋದು. ಯಾವತ್ತೋ ಒಂದಿನ ನಾನು ಹೋಗಿರ್ತೀನಿ, ಯಾವತ್ತೊಂದು ಕೋಳಿ ಸಿಕ್ಕಿರುತ್ತೆ. ಓ, ಫೈಟ್ರ್ ಕೋಳಿಗಳಲ್ಲಿ ಸಿಕ್ಕಿದ್ದು ಜಗಳದ ಕೋಳಿಗಳು ಅಂತ ಅಂದ್ಕೊತೀವಿ. ಅರ್ದು ನಮ್ಮಿಂದ ಇನ್ನೊಬ್ರು ಯಾರಿಗೋ ಹೇಳಿರ್ತೀವಿ, ಅವ್ರೇನು ಮಾಡ್ತಾರೆ, ಹೌದಲ್ವಾ ಅಲ್ಲಿ ಸಿಗುತ್ತೆ ಅಂತ ಹೇಳಿದ್ರು, ಹೋಗೋಣ ಒಂದು ಸರಿ ತಾವರೆಕೆರೆಗೆ ಅಂತ ಬರ್ತಾರೆ. ಬಂದಾಗ ಆ ಟೈಮಲ್ಲಿ ಇಲ್ಲಿ ಕೋಳಿ ಇಲ್ಲ ಅಂದಾಗ ಅವ್ರಿಗೆ ಬೇಜಾರಾಗುತ್ತೆ, ಅಷ್ಟು ದೂರದಿಂದ ಬಂದ್ವಿ ಇಲ್ಲಿ ಕೋಳಿಗಳು ಸಿಕ್ಕಿಲ್ಲ ಅಂತ ನಿರಾಸೆ ಆಗ್ತಾರೆ. ಆ ನಿರಾಸೆ ಆಗದೆ ಇರಲಿ ಮತ್ತು ಅವ್ರ ಟೈಮ್ ಪಾಸ್ ಆಗದೆ, ಟೈಮ್ ವೇಸ್ಟ್ ಆಗದೆ ಇರಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ, ಸರಿನಾ? ತಪ್ಪಾಗಿದ್ದರೆ ಬೇಜಾರು ಮಾಡ್ಕೋಬೇಡಿ, ಸರಿನಾ? ನಾನು ಇದನ್ನು ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು.
ಅದೇ ಉದ್ದೇಶ ನನ್ನ ನನ್ನ ಉದ್ದೇಶನೇ ಅಷ್ಟು. ನೋಡಿ, ಅಪರೂಪಕ್ಕೆ ಒಂದು ಕೋಳಿ ಸಿಕ್ಕಿದೆ. ಅದು ಇವಾಗಲೇ ಬಂದಾಗ ಲಾಸ್ಟಲ್ಲಿ ಒಂದು ಹುಂಜ ಎತ್ಕೊಂಬಂದ್ರಿದು, ಗಿಣಿ ಮೂತಿ ಹುಂಜ. ಒಂದೇ ಇದ್ದಿತ್ತು ಈ ಸಂತೆಗೆ, ಇಲ್ಲಿದ್ದೇ ಒಂದು. ಅದು ಅವರು ರೇಟು ಇದಕ್ಕೆ ಐದು ಸಾವಿರ ಹೇಳಿದ್ರು. ನಾವು ಹೌದಾ ಅಂದ್ಬಿಟ್ಟು ಸುಮ್ಮನಾದ್ವಿ. ಹಾಗಾಗಿ ನೋಡಿ, ಇಲ್ಲಿ ಯಾವುದೇ ರೀತಿಯ ಫೈಟ್ರು ಕೋಳಿಗಳು, ಸೇಲಂ ಕೋಳಿಗಳು ಸಿಗೋದು ತುಂಬ ಕಮ್ಮಿ. ನಿಮಗೆ ಸಿಗಬೇಕು, ಸಿಗುತ್ತೆ ಅಂದರೆ ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿಗಳು ಸಿಗುತ್ತೆ. ನೋಡಿ, ಇದೆಲ್ಲ ಪ್ಯೂರ್ ನಾಟಿ ಕೋಳಿಗಳೇ. ಇಲ್ಲಿ ಕಟ್ಟಿದಾರಲ್ಲ, ಇದೆಲ್ಲ ಪ್ಯೂರ್ ನಾಟಿ ಕೋಳಿಗಳೇ. ಇದೆಲ್ಲ ನಿಮ್ಗೆ ಸಿಗುತ್ತೆ. ಪ್ಯೂರ್ ನಾಟಿ ಕೋಳಿ ಬೇಕು ಅನ್ನೋರು ಈ ಕಡೆ ಬನ್ನಿ ತಾವರೆಕೆರೆ ಸಂತೆಗೆ. ಪ್ರತಿ ಭಾನುವಾರ ಈ ಸಂತೆ ನಡೆಯುತ್ತೆ, ಓಕೆನಾ? ಈ ಇಷ್ಟ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನಿಂದ ಏನಾದ್ರು ತಪ್ಪಾಗಿದ್ದರೂ, ಆ ಮಾತಿಗೆ ಏನಾರು ನಾನು ಉತ್ತರ ಕೊಡಬೇಕಂದ್ರೂ, ನಿಮ್ಮ ಮನಸ್ಸಲ್ಲಿ ಏನಾರು ಇದ್ದರೂ ಕಾಮೆಂಟ್ ಮುಖಾಂತರ ತಿಳಿಸಿ. ನಾನು ಕಾಮೆಂಟ್ ಮುಖಾಂತರನೇ ಉತ್ತರ ಕೊಡ್ತೀನಿ ನಿಮಗೆ, ಸರಿನಾ? ಮತ್ತು ಇನ್ನೇನು ಬೇಜಾರು ಮಾಡ್ಕೋಬೇಡಿ. ವಿಡಿಯೋ ಇದೇ ಥರ ಹೆಚ್ಚಿನ ವೀಡಿಯೋಗಳಿಗೆ ನನ್ನ channel Anil Madesha YouTube channel ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? Okay friends, bye bye. Video ನೋಡಿದ್ದಕ್ಕೆ ಧನ್ಯವಾದಗಳು, ಸರಿನಾ? Bye bye friends.